ನಮಸ್ತೆ ಗೆಳೆಯರೆ. ಜಗತ್ತು ಇವತ್ತು ನೂರಾರು ಕಾರಣಗಳಿಗೆ, ಬೇರೆ ಬೇರೆ ಸಮಸ್ಯೆಗಳಿಗೆ ಮರಳಿ ಡ್ರಗ್ಲೆಸ್ ಥೆರಪಿ ಅತ್ತ ಬರ್ತಿದೆ, ನೀವು ನೋಡಿರಬಹುದು. ಆದರೆ ಡ್ರಗ್ಲೆಸ್ ಥೆರಪಿಗಳಲ್ಲಿ ಅತ್ಯುತ್ತಮ, ಅತಿ ಸುಲಭ, ಯಾರೂ ಮಾಡಬಹುದು, ಯಾವುದೇ ಸಮಯದ ಮಿತಿ ಇಲ್ಲದೆ ಇರುವಂಥ ಒಂದು ಅದ್ಭುತವಾದ ಡ್ರಗ್ಲೆಸ್ ಥೆರಪಿ ಬಗ್ಗೆ ಗೊತ್ತಿದೆಯಾ ನಿಮಗೆ? ಅದೇ ರೇಖಿ ಶಕ್ತಿ. ರೇಖಿ ಶಕ್ತಿ ಅಂತ ಹೇಳಿದ್ರೆ ಅದು ವಿಶ್ವ ಚೈತನ್ಯ ಶಕ್ತಿ. ಯಾವ ಭಗವಂತನ ಶಕ್ತಿಯು ಸಕಲ ಜೀವಿ ಚರಚರ ಈ ಜಗತ್ತನ್ನು ವ್ಯಾಪಿಸಿಕೊಂಡಿದೆಯೋ ಅದಕ್ಕೆ ಪ್ರಾಣ ಅಥವಾ ವಿಶ್ವ ಚೈತನ್ಯ ಶಕ್ತಿ ಅಂತೇಳಿ ಹೇಳ್ತೇವೆ. ವಿಶ್ವ ಚೈತನ್ಯ ಶಕ್ತಿ ಅಂತ ಹೇಳಿದ್ರೆ ಜಪಾನಿ ಭಾಷೆಯಲ್ಲಿ ರೇ ಅಂತ ಹೇಳಿದ್ರೆ ವಿಶ್ವ ಚೈತನ್ಯ ಶಕ್ತಿ, ಕೀ ಅಂದರೆ ಮನುಷ್ಯನಲ್ಲಿರುವ ಶಕ್ತಿ. ಈ ಎರಡು ಶಕ್ತಿಗಳ ಸಮ್ಮಿಲನವೇ ರೇಖಿ ಶಕ್ತಿ. ಈ ಶಕ್ತಿಯಿಂದ ಮಾಡುವ ಚಿಕಿತ್ಸೆಗೆ ರೇಖಿ ಚಿಕಿತ್ಸೆ ಅಂತೇಳಿ ಹೇಳ್ತೇವೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿಗಳು ನಿಮ್ಗೆ ಬೇಕಿದೆಯಾ? ಹಾಗಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ನನ್ನ ನಂಬರಿಗೆ ಮೆಸೇಜ್ ಮಾಡಿ. Thank you.